ಕುಷ್ಟಗಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ತಾಲೂಕಾಡಳಿತದ ವತಿಯಿಂದ ಶ್ರೀಕೃಷ್ಣ ಜಯಂತಿಯ ಪ್ರಯುಕ್ತ ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಶನಿವಾರ ಜಯಂತಿ ಆಚರಿಸಲಾಯಿತು. ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಪಾಟೀಲ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಧರ್ಮವು ಅವನತಿಯತ್ತ ನಡೆದಾಗ ನಾನು ಪುನಃ ಜನ್ಮ ತಾಳುತ್ತೇನೆ ಎಂದು ಭಗವದ್ಗೀತೆಯ ಶ್ಲೋಕದಲ್ಲಿದೆ. ಧರ್ಮದ ಹಾದಿಯಲ್ಲಿ ನಡೆಯುವವರಿಗೆ ಶ್ರೀಕೃಷ್ಣನ ಪ್ರೇರಣೆ ಇದೆ. ಎಲ್ಲಿ ಕೃಷ್ಣ ಇರುತ್ತಾನೆ ಅಲ್ಲಿ ಆಕಳು ಕಾಣಿಸುತ್ತವೆ. ಯಾದವ ಸಮಾಜದವರು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು. ಶಿಕ್ಷಣ ಸಂಘಟನೆ ಜಾಗೃತಿ ಮೂಡಿಸಬೇಕಿದೆ. ಧರ್ಮ ದಾರಿ ತಪ್ಪಿದರೆ ಕರ್ಮ ನಮ್ಮನ್ನ ಕಾಡುತ್ತದೆ ಎಂದರು. ಯಾದವ ಸಮಾಜದ ಯುವ ಘಟಕದ ಅಧ್ಯಕ್ಷ ಉಮೇಶ್ ಯಾದವ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಾವುಗಳು ನಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ನೀಡಬೇಕು ಅಂದಾಗ ಸಮಾಜ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದರು. ಶಿಕ್ಷಕ ದುರ್ಗಪ್ಪ ಗೊಲ್ಲರ್ ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿದರು. ಜಗತ್ತಿನಲ್ಲಿ ಯಾವಾಗ ಅಸತ್ಯ ತಾಂಡವಾಡುತ್ತದೆಯೋ ಆಗ ನಾನು ಪುನಃ ಪುನಃ ಹುಟ್ಟಿ ಬರುತ್ತೇನೆಂದು ಶ್ರೀಕೃಷ್ಣ ಪರಮಾತ್ಮರ ಆದರ್ಶಗಳನ್ನ ವಿವರವಾಗಿ ತಿಳಿಸಿದರು. ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ದುಷ್ಟ ದಮನ, ಶಿಷ್ಟ ಶಮನ ಮಾಡಲು ಅವರ ಸಂದೇಶಗಳು ಪ್ರೇರಕವಾಗಿದೆ. ಅವರ ಸಂದೇಶದ ಪ್ರಕಾರವಾಗಿ ಆಡಳಿತ ನಡೆಯುತ್ತದೆ ಎಂದರು. ಯಾದವ ಸಮಾಜದ ತಾಲೂಕು ಅಧ್ಯಕ್ಷ ಶಿವಪ್ಪ ಮಿರ್ಜಿ, ಯುವ ಘಟಕದ ಅಧ್ಯಕ್ಷ ಉಮೇಶ್ ಯಾದವ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಮಹೇಶ್, ಹನುಮಸಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರುದ್ರಗೌಡ ಗೌಡಪ್ಪನವರ್, ಮುಖಂಡರಾದ ಬಸವರಾಜ್ ಹಳ್ಳೂರ್, ಶಶಿಧರ್ ಕವಲಿ, ಸುಖಮುನಿ ಸ್ವಾಮಿ ಗುರುವಿನ್, ಶಿಕ್ಷಕ ದುರ್ಗಪ್ಪ ಗೊಲ್ಲರ್, ದೇವಪ್ಪ ಕಟ್ಟಿಹೊಲ, ಚಂದ್ರಪ್ಪ ಯಾದವ್, ಸಮಾಜದ ಗಣ್ಯರು, ಹಿರಿಯರು ಹಾಗೂ ಮುಖಂಡರು ಹಾಗೂ ತಾಲೂಕಿನ ವಿವಿಧ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಯಾದವ ಸಮಾಜದ ಉಪಾಧ್ಯಕ್ಷ ದ್ಯಾಮಣ್ಣ ಗೊಲ್ಲರ್ ಸ್ವಾಗತಿಸಿದ್ರು. ಶರಣಪ್ಪ ಹೊಡೇರ್ ಕಾರ್ಯಕ್ರಮ ನಿರ್ವಹಿಸಿದ್ರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.
ಕಾಟ ಯಾವತ್ತೂ ಕೂಡ ದುರ್ಜನ ಕೊಡ್ಕೊಂತ ಬಂದಿರತಕ್ಕಂಥದ್ದು ಇತಿಹಾಸದಲ್ಲಿ ನಾವೆಲ್ಲರೂ ಕೂಡ ನೋಡ್ತೇವೆ. ಆದರೆ ಪಾಂಡವರು ಐದೇ ಮಂದಿ ಇದ್ದರೂ ಕೂಡ ಶ್ರೀಕೃಷ್ಣನ ಸಹಾಯದಿಂದ ಮತ್ತು ಆತನ ಚಮತ್ಕಾರದಿಂದ ಅಥವಾ ಚಾಣಾಕ್ಷತನದಿಂದ ಅಲ್ಲಿ ಏನು ಧರ್ಮ ಅವನತಿ ಸಾಗ್ತದೆ, ಅದನ್ನು ಮತ್ತೆ ಪುನರುತ್ಥಾನ ಮಾಡಿ ಧರ್ಮದ ಜಾಗೃತಿಯನ್ನು ಕೊಡಿಸೋದ್ರ ಮೂಲಕ ಸಜ್ಜನರಾಗಿರ್ತಕ್ಕಂಥ ಪಾಂಡವರಿಗೆ ಜಯ ದೊರಕಿಸ್ಕೊಡ್ತಕ್ಕಂಥದ್ದು ಆಗ್ತದೆ. ನಾವು ಭಗವದ್ಗೀತೆಯಲ್ಲಿ ನೋಡ್ತೇವೆ. ಇವತ್ತಿಂದ ಹಿಡ್ಕೊಂಡು ಆ ಕಾಲಘಟ್ಟದಿಂದ ಹಿಡ್ಕೊಂಡು ಈ ಕಾಲಘಟ್ಟದವರೆಗೂ ಕೂಡ ಮನುಕುಲ ಯಾವ ರೀತಿ ಧರ್ಮದ ಹಾದಿಯಲ್ಲಿ ನಡಿಬೇಕು, ನಮ್ಮ ಬದುಕನ್ನು ಯಾವ ರೀತಿ ನಾವು ಸುಗಮಗೊಳಿಸಿಕೊಳ್ಬೇಕು, ಯಾವ ರೀತಿ ಎಲ್ಲ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇರಬೇಕು ಅಂತಕ್ಕಂಥದ್ದು ಒಂದು ಪವಿತ್ರವಾಗಿರ್ತಕ್ಕಂಥ ಗ್ರಂಥ ಅದು ಭಗವದ್ಗೀತೆ. ಅದನ್ನು ಶ್ರೀಕೃಷ್ಣನ ಅಣತಿಯಂತೆ ಅದರಲ್ಲಿರ್ತಕ್ಕಂಥ ಎಲ್ಲ ಶ್ಲೋಕಗಳು ಕೂಡ. ಇವತ್ತು ಎಲ್ಲ ಹಿರಿಯರು, ಸಮಾಜದ ಹಿರಿಯರು ಕೂಡ ಸೇರಿ ಒಂದು ಸರ್ಕಲನ್ನು ಕೂಡ ಈಗಾಗಲೇ ಉದ್ಘಾಟನೆ ಮಾಡಿದಿರಿ. ಇವತ್ತು ತಹಸೀಲ್ ಆಫೀಸಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ ಸಮಾಜದವರಲ್ಲಿ. ಈಗಾಗಲೇ ಉಮೇಶ್ ಹೇಳಿದ ಹಾಗೆ ಸಣ್ಣ ಸಮಾಜ ಇದೆ ಅಥವಾ ನಮ್ದು ಇದು ಅಂತಕ್ಕಂಥ ಭಾವನೆ ಇಲ್ಲದೇನೆ ಬರೀ ಶ್ರೀಕೃಷ್ಣ ಯಾದವ ಸಮಾಜಕ್ಕೆ ಮಾತ್ರ ಮೀಸಲು ಅಂತಕ್ಕಂಥ ಭಾವನೆ ಅಲ್ಲ. ಯಾರು ಧರ್ಮದ ದಾರಿಯಲ್ಲಿ ನಡೀತಾರೆ ಅವರೆಲ್ಲರಿಗೂ ಪ್ರೇರಣೆ ಅಂದರೆ ಶ್ರೀಕೃಷ್ಣ ಅಂತಕ್ಕಂಥದ್ದು ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.